ಲೋಕಸಭಾ ಚುನಾವಣೆಯ ಎರಡನೇ ಹಂತದಲ್ಲಿ ಹದಿಮೂರು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಎಂಬತ್ತೆಂಟು ಸ್ಥಾನಗಳಿಗೆ ಶುಕ್ರವಾರ ಎಲೆಕ್ಷನ್ ನಡೆಯಿತು. ಇದು ರಾಜ್ಯದಲ್ಲಿ ಮೊದಲ ಹಂತದ ಚುನಾವಣೆ. ಬೆಳಗ್ಗೆ ಏಳು ಗಂಟೆಯಿಂದ ಶುರುವಾಗಿ ಆರು ಗಂಟೆ ತನಕ ಮತದಾನ ನಡೆಯಿತು. ಹದಿನಾಲ್ಕು ಕ್ಷೇತ್ರಗಳಲ್ಲಿ ಕರ್ನಾಟಕದಲ್ಲಿ ಮತದಾನ ನಡೆಯಿತು. ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಚಿಕ್ಕಬಳ್ಳಾಪುರ ಹಾಗೂ ಕೋಲಾರದಲ್ಲಿ ಬಿರುಸಿನಿಂದ ಮತದಾನ ಸಾಗ್ತು. ಸೊ ನಮ್ಮ ರಾಜ್ಯದಲ್ಲಾದ ಹದಿನಾಲ್ಕು ಕ್ಷೇತ್ರದಲ್ಲಿ ಎಷ್ಟೆಷ್ಟು ಮತದಾನ ಆಗಿದೆ ಅನ್ನೋದು ಗೊತ್ತಾ? ಈ ಸಲ ರಾಜ್ಯಾದ್ಯಂತ ಶೇಕಡ ಅರವತ್ತೊಂಬತ್ತು ಪಾಯಿಂಟ್ ಎರಡು ಮೂರರಷ್ಟು ಮತದಾನ ನಡೆದಿದೆ. ಅದರಲ್ಲಿ ಮಂಡ್ಯದಲ್ಲೇ ಅತಿ ಹೆಚ್ಚು ಅಂದರೆ ಶೇಕಡ ಎಂಬತ್ತೊಂದು ಪಾಯಿಂಟ್ ನಾಲ್ಕು ಎಂಟರಷ್ಟು ಮತದಾನ ನಡೆದಿದೆ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಕಮ್ಮಿ ಮತದಾನ ಅಂದರೆ ಶೇಕಡ ಐವತ್ತೆರಡು ಪಾಯಿಂಟ್ ಎಂಟು ಒಂದರಷ್ಟು ಮತದಾನ ನಡೆದಿದೆ. ಮಂಡ್ಯದಲ್ಲಿ ಶೇಕಡ ಎಂಬತ್ತೊಂದು ಪಾಯಿಂಟ್ ನಾಲ್ಕು ಎಂಟು, ಕೋಲಾರದಲ್ಲಿ ಎಪ್ಪತ್ತೆಂಟು ಪಾಯಿಂಟ್ ಸೊನ್ನೆ ಏಳು, ತುಮಕೂರಿನಲ್ಲಿ ಎಪ್ಪತ್ತೇಳು ಪಾಯಿಂಟ್ ಏಳು ಸೊನ್ನೆ, ಹಾಸನದಲ್ಲಿ ಎಪ್ಪತ್ತೇಳು ಪಾಯಿಂಟ್ ಐದು ಒಂದು, ದಕ್ಷಿಣ ಕನ್ನಡದಲ್ಲಿ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ಮೂರು, ಚಿಕ್ಕಬಳ್ಳಾಪುರದಲ್ಲಿ ಎಪ್ಪತ್ತಾರು ಪಾಯಿಂಟ್ ಎಂಟು ಎರಡು, ಚಾಮರಾಜನಗರದಲ್ಲಿ ಎಪ್ಪತ್ತಾರು ಪಾಯಿಂಟ್ ಐದು ಒಂಬತ್ತು, ಉಡುಪಿ ಚಿಕ್ಕಮಗಳೂರಿನಲ್ಲಿ ಎಪ್ಪತ್ತಾರು ಪಾಯಿಂಟ್ ಸೊನ್ನೆ ಆರು, ಇನ್ನು ಚಿತ್ರದುರ್ಗದಲ್ಲಿ ಎಪ್ಪತ್ಮೂರು ಪಾಯಿಂಟ್ ಒಂದು ಒಂದರಷ್ಟು ಮತದಾನ ನಡೆದಿದೆ. ಇನ್ನು ಕಮ್ಮಿ ಮತದಾನ ನಡೆದಿರೋ ಕ್ಷೇತ್ರಗಳ ಬಗ್ಗೆ ಗಮನಿಸೋದಾದರೆ ಮೈಸೂರಿನಲ್ಲಿ ಎಪ್ಪತ್ತು ಪಾಯಿಂಟ್ ನಾಲ್ಕು ಐದು, ಬೆಂಗಳೂರು ಗ್ರಾಮಾಂತರದಲ್ಲಿ ಅರವತ್ತೇಳು ಪಾಯಿಂಟ್ ಎರಡು ಒಂಬತ್ತು, ಬೆಂಗಳೂರು ಉತ್ತರದಲ್ಲಿ ಐವತ್ನಾಲ್ಕು ಪಾಯಿಂಟ್ ನಾಲ್ಕು ಎರಡು, ಬೆಂಗಳೂರು ದಕ್ಷಿಣದಲ್ಲಿ ಐವತ್ಮೂರು ಪಾಯಿಂಟ್ ಒಂದು ಐದು, ಬೆಂಗಳೂರು ಕೇಂದ್ರದಲ್ಲಿ ಐವತ್ತೆರಡು ಪಾಯಿಂಟ್ ಎಂಟು ಒಂದರಷ್ಟು ಮತದಾನ ನಡೆದಿದೆ. ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಯ ಮೊದಲ ಹಂತದಲ್ಲಿ ಮತದಾನದ ಪ್ರಕ್ರಿಯೆ ಮುಗಿದಿದೆ. ಎರಡನೇ ಹಂತದ ಮತದಾನ ಮೇ ಏಳಕ್ಕೆ ನಡೆಯುತ್ತೆ. ಇದಕ್ಕೆ ಚುನಾವಣಾ ಆಯೋಗ ಕೂಡ ಸಿದ್ಧತೆ ಮಾಡಿಕೊಳ್ತಾ ಇದೆ. ಸೊ ರಾಜ್ಯದಲ್ಲಿ ಮೇ ಏಳನೇ ತಾರೀಕು ಲೋಕಸಭಾ ಚುನಾವಣೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ನಡೆಯುತ್ತೆ. ಇದರಲ್ಲಿ ಚಿಕ್ಕೋಡಿ, ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ರಾಯಚೂರು, ಬೀದರ್, ಕೊಪ್ಪಳ, ಬಳ್ಳಾರಿ, ಹಾವೇರಿ, ಧಾರವಾಡ, ಉತ್ತರ ಕನ್ನಡ, ದಾವಣಗೆರೆ, ಶಿವಮೊಗ್ಗ ಜಿಲ್ಲೆಗಳು ಸೇರ್ಕೊಂಡಿವೆ. ಇನ್ನು ಇದರ ಮಧ್ಯೆ ರಾಜ್ಯದ ಎರಡನೇ ಹಂತದ ಮತದಾನ ರಾಯಚೂರಿನಲ್ಲೂ ನಡೆಯಲಿದ್ದು, ಇದರ ಹಿನ್ನೆಲೆಯಲ್ಲಿ ಮತದಾನದ ದಿನದಂದು ಸಾರ್ವತ್ರಿಕ ರಜೆ ಘೋಷಿಸುವುದಕ್ಕೆ ಆದೇಶ ಹೊರಡಿಸಿದ್ದು, ಮೇ ಏಳನೇ ತಾರೀಕು ಕೂಡ ವೇತನ ಸಹಿತ ರಜೆ ನೀಡುವ ಹಾಗೆ ಆದೇಶ ಹೊರಡಿಸಲಾಗಿದೆ.